ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ. ಮ್ಯೂಟೇ ಮಾಡೋದಪ್ಪ ಯಾರು? ವಸಂತಾಚಾರ, ಮ್ಯೂಟ್ ಮಾಡಿ. Hello, hello, hello.
ಏನಿದೆ ಕಾಲ ಬಿಳಿದೇನು ಬೀರೋ ಕಾಗದ.
ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ. ವಸಂತಾಚಾರ್ಯ, ಮ್ಯೂಟ್ ಮಾಡಿ. ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ. ಹೃದಯಾಯ ಶುದ್ಧವಿದ್ಯಾಯ ಮಧ್ವಾಯ ಚ ನಮೋ ನಮಃ. ಲಕ್ಷ್ಮೀನಾರಾಯಣಂ ನತ್ವಾ ಪೂರ್ಣಬೋಧಾನ್ ಗುರೂನಪಿ. ಕುರ್ಮಃ ಶ್ರೀಕೃಷ್ಣಗೀತಾಯಾಃ ಭಾಷ್ಯಾದ್ಯುಕ್ತಾರ್ಥಸಂಗ್ರಹಂ. ಆಪಾದಮೌಳಿಪರ್ಯಂತಂ ಗುರೂಣಾಂ ಆಕೃತಿಂ ಸ್ಮರೇತ್. ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಆತ್ಮೀಯರೇ, ಗೀತಾವೃತ್ತಿ ಪಾಠಕ್ಕೆ ಸುಸ್ವಾಗತ. ಭಗವದ್ಗೀತೆಯ 12ನೇ ಅಧ್ಯಾಯದಲ್ಲಿ ಸಂತುಷ್ಟ ಸತತಂ ಯೋಗಿ ಆ ಶ್ಲೋಕದಲ್ಲಿ ಇದ್ದೇವೆ. ಇನ್ನು ಮೈಯರ್ಪಿತ ಮನೋಬುದ್ಧಿ, ನನ್ನಲ್ಲಿ ಅರ್ಪಿಸಿದ ಮನಸ್ಸು ಬುದ್ಧಿ ಉಳ್ಳವ, ನನ್ನಲ್ಲಿಯೇ ನೆಲೆಗೊಳಿಸಿದ ಮನಸ್ಸು. ಮೈಯರ್ಪಿತೆ ಮನೋಬುದ್ಧಿ ಯಸ್ಯ ಸಹ ತಥೋಕ್ತಃ ಮೈಯರ್ಪಿತ ಮನೋಬುದ್ಧಿ, ನನ್ನಲ್ಲಿಯೇ ನೆಲೆಗೊಳಿಸಿದ ಮನಸ್ಸು ಹಾಗೂ ಬುದ್ಧಿ ಉಳ್ಳವ. ಈ ಮನಸ್ಸು ಪರಮಾತ್ಮನಲ್ಲಿಯೇ ನೆಲೆಗೊಳಿಸಬೇಕು. ಆಚಾರ್ಯರು ಒಂದು ಕಡೆ ಹೇಳ್ತಾರೆ, ಚಂಚಲೋಯಂ ಮನೋ ಮೀನಃ ಚಂಚಲೋಯಂ ಮನೋಮೀನಃ ಸಮಾನೇಯ ಹರಿಸ್ಥಳೇ ವಿಷಯೋದಕ ಸಂಚಾರಿ ಸುಯತ್ನ ಬಳಿಶಾಹೃತಃ. ಇದರ ಅರ್ಥ ಏನಂದರೆ, ಚಂಚಲೋಯಂ ಮನೋಮೀನಃ, ಈ ಮನಸ್ಸು ಬಹಳ ಚಂಚಲ, ಮೀನಿನ ಹಾಗೆ ಸದಾ ಚಂಚಲವಾಗಿರುವಂಥದ್ದು. ಮೀನು ನೀರಿನಲ್ಲಿ ಯಾವಾಗಲೂ ಸಂಚರಿಸ್ತಾ ಇರ್ತದೆ. ಅಷ್ಟೇ ಅಲ್ಲ, ನೀರಿನಲ್ಲಿ ಚಲಿಸುವಾಗಲೂ ಸಹ ತನ್ನ ಎಲ್ಲ ಅಂಗಾಂಗಗಳನ್ನು ಚಲನೆ ಮಾಡ್ತಾ ಮುಂದಕ್ಕೆ ಚಲಿಸ್ತಾ ಇರ್ತದೆ. ಒಂದು ಕ್ಷಣ ಕೂಡ ಅದು ಸ್ಥಿರವಾಗಿ ಒಂದು ಕಡೆ ಇರುವುದಿಲ್ಲ. ಹಾಗೆ ನಮ್ಮ ಮನಸ್ಸು ಕೂಡ ಸದಾ ಮೀನಿನ ಹಾಗೆ ಅದು ಚಂಚಲ ಸ್ವಭಾವವುಳ್ಳದ್ದಾಗಿದೆ. ಇಂತಹ ಚಂಚಲವಾಗಿರತಕ್ಕಂತಹ ಮೀನನ್ನು ಸ್ಥಿರಗೊಳಿಸಲಿಕ್ಕೆ ಸಾಧ್ಯ ಇದೆಯಾ? ಖಂಡಿತ ಸಾಧ್ಯ ಇಲ್ಲ. ಚಂಚಲವಾಗಿರತಕ್ಕಂತಹ ಮೀನನ್ನು ಸ್ಥಿರವಾಗಿ ನಿಲ್ಲಬೇಕು ಅಂದರೆ ನೀರಿನಿಂದ ಹೊರಗೆ ತೆಗೆದು ಹಾಕಬೇಕಷ್ಟೇ. ನೀರಿನ ಹೊರಗೆ ತೆಗೆದು ಹಾಕಿಬಿಟ್ರೆ ಮತ್ತೆ ಅದು ಬದುಕುವುದೇ ಇಲ್ಲ. ಈ ಮೀನಿನ ಹಾಗೆ ಚಂಚಲವಾಗಿರ್ತಕ್ಕಂತಹ ಮನಸ್ಸನ್ನು ಸಮಾನೇಯ ಆ ನೀರಿನಿಂದ ಹೊರಗೆ ತೆಗಿಬೇಕು. ಅದರ ಆಶ್ರಯ ಸ್ಥಾನವಾಗಿರ್ತಕ್ಕಂತಹ ನೀರಿದೆಯಲ್ಲ, ಆ ನೀರಿನಿಂದ ಸಮಾನೇಯ ತೆಗಿಬೇಕು ಈಚೆ. ನೀರಿನಿಂದ ಹೊರಕ್ಕೆ ತೆಗೆದು ಹಾಕಿದಂತೆ ಚಂಚಲವಾದ ಮನಸ್ಸನ್ನು ಸ್ಥಿರವಾಗಿ ನಿಲ್ಲಿಸಬೇಕು ಅಂತಂದರೆ ಸಮಾನೇಯ ಹರಿಸ್ತಲೇ, ಅದು ಏನು ಸಮಾನವಾದ ಪರಮಾತ್ಮನ ಸ್ಥಳ, ಅಲ್ಲಿಗೆ ಸಮಾನೇಯ ಎಳೆದು ತರಬೇಕು. ಹರಿಪಾದವಿದ್ದಲ್ಲಿ ಅದನ್ನು ತೆಗೆದು ಹಾಕಬೇಕು. ಆ ಮೀನನ್ನು ಬಲೆಯಲ್ಲಿ ಹಿಡಿದು ತೆಗೆದು ಈಚೆ ಹಾಕ್ತಾರಲ್ಲ, ಹಾಗೆ ಮನಸ್ಸನ್ನು ತೆಗೆದು ಹಾಕಬೇಕು. ಎಲ್ಲಿ ಹಾಕಬೇಕು? ಸಮಾನೇಯೋ ಹರಿಸ್ಥಲೇ ಅಂತ ಹೇಳ್ತಾರೆ ಮಧ್ವಾಚಾರ್ಯರು. ಹರಿಸ್ಥಳದಲ್ಲಿ, ಹರಿಪಾದ ಸ್ಥಳ, ಪರಮಾತ್ಮನ ಪಾದಗಳಲ್ಲಿ ತೆಗೆದು ಹಾಕಬೇಕು. ಯಾವಾಗಲೂ ನೀರಿನ ಸಂಚರಿಸ್ತಕ್ಕಂತಹ ಮೀನು ಭೂಮಿಯ ಬಿದ್ದಾಗ ಅದು ನಿಷ್ಕ್ರಿಯವಾಗಿ ಬಿಡುತ್ತದೆ. ಹೇಗೋ ಹಾಗೆ ಸದಾ ಚಂಚಲವಾಗಿರತಕ್ಕಂತಹ ಮನಸ್ಸು ಪರಮಾತ್ಮನ ಪಾದಪದ್ಮಗಳಲ್ಲಿ ಸಮರ್ಪಿಸಿದಾಗ ಅದು ಪರಮ ಪವಿತ್ರವಾಗಿ ಸ್ಥಿರವಾಗಿ ಅದು ಈ ದೇಹವೆಂಬ ರಥದಲ್ಲಿ ನವವಿಧವಾಗಿರತಕ್ಕಂತಹ ಭಕ್ತಿಗಳಿಂದ ಕೂಡಿದ ಜೀವನಿಗೆ ಬಿಂಬಮೂರ್ತಿಯ ದರ್ಶನವನ್ನು ಮಾಡಿಸ್ತಕ್ಕಂತಹ ಉತ್ತಮವಾದ ಮಂಟಪವಾಗಿ ಅಲಂಕರಿಸ್ತದೆ. ಸದಾ ಚಂಚಲವಾಗಿರತಕ್ಕಂತಹ ಈ ಮೀನಿನ ಕ್ಷೇತ್ರ ಅದು ನೀರು.
ವಿಷಯೋದಕ ಸಂಚಾರಿ ಅಂತ ಹೇಳ್ತಾರೆ. ವಿಷಯೋದಕ ಸಂಚಾರಿ ಸುಯತ್ನ ಬಳಿಶಾಹೃತಃ, ವಿಷಯಗಳೆಂಬ ಉದಕದಲ್ಲಿ ಸಂಚಾರಿ. ನೀರು ಯಾವಾಗಲೂ, ಮೀನು ಯಾವಾಗಲೂ ನೀರಿನಲ್ಲಿ ಸಂಚಾರ ಮಾಡಿದರೆ ಈ ಮನಸ್ಸೆಂಬ ಮೀನು, ಚಂಚಲೋಯಂ ಮನೋ ಮೀನಃ, ಮನಸ್ಸೆಂಬ ಮೀನು ವಿಷಯೋದಕ ಸಂಚಾರಿ, ವಿಷಯ ಪದಾರ್ಥಗಳೆಂಬ ಪ್ರಾಪಂಚಿಕ ಐಹಿಕ ಸುಖವಿರತಕ್ಕಂತಹ ಆ ವಿಷಯೋದಕದಲ್ಲಿಯೇ ಅದು ಯಾವಾಗಲೂ ಸಂಚಾರ ಮಾಡ್ತಾ ಇರ್ತದೆ. ಆದ್ದರಿಂದ ಆ ನೀರಿರತಕ್ಕಂತಹ ಮೀನನ್ನು ಹಿಡಿದು ಹೊರಗೆ ಹಾಕುವ ಹಾಗೆ, ಮೀನನ್ನು ಹಿಡಿದು ಬಹಳ ಕಷ್ಟ. ಮೀನನ್ನು ಹಿಡಿಯಲು ಎಷ್ಟು ಕಷ್ಟವೋ ಹಾಗೆಯೇ ಈ ವಿಷಯೋದಕ ಎಂಬ ಐಹಿಕ ಸಮುದ್ರದಲ್ಲಿ ಮುಳುಗಿರತಕ್ಕಂತಹ ಮನಸ್ಸನ್ನು ಕೂಡ ಸ್ಥಿರಗೊಳಿಸೋದುಂಟಲ್ಲ, ಅದು ಅದಕ್ಕಿಂತಲೂ ಕಷ್ಟಕರ ಕೆಲಸ. ಆದರೆ ನೀರಲ್ಲಿರ್ತಕ್ಕಂತಹ ಮೀನನ್ನು ಹೊರಗೆ ಹಾಕಬೇಕಾದ್ರೆ ಗಾಳ ಬೇಕು. ಗಾಳದ ಮೂಲಕವಾಗಿ ಆ ಮೀನುಗಾರ ಮೀನನ್ನು ಹೊರಗೆ ಹಾಕ್ತಾನೆ. ಅದು ಎಷ್ಟು ಮುಖ್ಯವೋ ಹಾಗೆ ಇಲ್ಲಿಯೂ ಸುಯತ್ನ ಬಳಿಶಾಹೃತಃ, ಬಹಳ ಸತತ ಪ್ರಯತ್ನ ಸಾಧನೆಯಿಂದ ಹೊರಗೆ ಹಾಕಬೇಕು ಈ ಮನಸ್ಸೆಂಬ ಮೀನನ್ನು. ಸುಯತ್ನ, ಬಹಳ ಪ್ರಯತ್ನಪೂರ್ವಕವಾಗಿ, ಸತತ ಪ್ರಯತ್ನ, ಜ್ಞಾನ ಕರ್ಮಾನುಸಂಧಾನನಾಗಿ ಕರ್ಮಜ್ಞಾನ ಭಕ್ತಿಯೋಗಗಳೆಂಬ ಸತತ ಪ್ರಯತ್ನದ ಸಾಧನೆಯಿಂದ ಪರಮಾತ್ಮನ ಪಾದಾರವಿಂದಗಳಲ್ಲಿನ ಸೇವೆ ಎಂಬ ಗಾಳದಿಂದ. ಯಾವುದು ಗಾಳ? ಪರಮಾತ್ಮನ ಪಾದಾರವಿಂದಗಳ ಸೇವೆ. ಹೇಗೆ ಅದು? ಹೇಗೆ ಅಂದರೆ ಜ್ಞಾನ ಕರ್ಮಾನುಸಂಧಾನ ಪೂರಕವಾಗಿ ಕರ್ಮಯೋಗ, ಜ್ಞಾನಯೋಗ, ಭಕ್ತಿಯೋಗಗಳೆಂಬ ಸತತ ಪ್ರಯತ್ನದ ಸಾಧನೆಗಳು. ಇಂತಹ ಸಾಧನೆಗಳಿಂದ ಪರಮಾತ್ಮ ಪಾದಾರವಿಂದಗಳಲ್ಲಿನ ಸೇವೆ ಎಂಬ ಗಾಳದಿಂದಲೇ ಮನಸ್ಸನ್ನು ಏಕಾಂತಗೊಳಿಸಬೇಕು. ಹೀಗೆ ಮನಸ್ಸು ಸಾಧನೆಯ ಉತ್ತರೋತ್ತರ ಮಾರ್ಗಕ್ಕೆ ಅದು ಸಾಗಬೇಕು ಅಂತಾದರೆ ಮನಸ್ಸು ಏನಾಗಬೇಕು? ಪರಮಾತ್ಮನಲ್ಲಿ ನೆಲೆಸಬೇಕು. ಅದು ಮನಸ್ಸು ಶುದ್ಧವಾಗಬೇಕು. ಆ ಮನಸ್ಸು ಶುದ್ಧವಾಗಲಿಕ್ಕೋಸ್ಕರವಾಗಿ ಪರಮ ಭಗವದ್ಭಕ್ತರ ಸೇವೆಯನ್ನು ಮಾಡಬೇಕು. ಮನೋವಿಶುದ್ಧೈ ಚರಿತ ಅನುವಾದ ಅಂತ ಹೇಳ್ತಾರೆ. ನಮ್ಮ ಮನಸ್ಸಿನ ಶುದ್ಧಿಗೋಸ್ಕರವಾಗಿ ಮಹಾತ್ಮರ, ಪರಮಾತ್ಮನ ಪರಮ ಭಾಗವತ ಭಕ್ತರ ಸೇವೆಯನ್ನು ಮಾಡ್ತಾ, ಪರಮ ಪವಿತ್ರವಾಗಿರ್ತಕ್ಕಂತಹ ಸ್ಮರಣೆಯನ್ನು ಮಾಡ್ತಾ, ಅವರ ಚರಿತ್ರೆಯನ್ನು ಹೇಳ್ತಾ ಕೇಳ್ತಾ ಮನಸ್ಸನ್ನು ಶುದ್ಧೀಕರಿಸಿಕೊಳ್ಳಬೇಕು. ಈ ನಿಟ್ಟಿನಲ್ಲಿ ನಮ್ಮ ಮನಸ್ಸನ್ನು, ಆ ಮನಸ್ಸು ಹಾಗೂ ಬುದ್ಧಿ ಇದನ್ನು ಪರಮಾತ್ಮನಲ್ಲಿ ಅರ್ಪಿಸಬೇಕು. ಅರ್ಪಿಸಿದಾಗ ಅವ ಪರಮಾತ್ಮನಿಗೆ ಅತ್ಯಂತ ಪ್ರೀತಿಪಾತ್ರನಾಗಿರತಕ್ಕಂತಹ ವ್ಯಕ್ತಿ ಆಗ್ತಾನೆ. ಮಯ್ಯರ್ಪಿತೇ ಮನೋಬುದ್ಧಿ, ಮನಸ್ಸು ಹಾಗೂ ಬುದ್ಧಿ ಇವೆರಡು ನನ್ನಲ್ಲಿ ಅರ್ಪಿಸಲ್ಪಟ್ಟದ್ದು. ಯಾರಿಂದ ಅವರ ಮನಸ್ಸು ಬುದ್ಧಿಗಳು ನನ್ನಲ್ಲಿ ಅರ್ಪಿಸಲ್ಪಡುತ್ತವೋ ಯಸ್ಯ ಸಹ ತಥೋಕ್ತಃ, ಅಂತಹ ಮಯ್ಯರ್ಪಿತ ಮನೋಬುದ್ಧಿ, ನನ್ನಲ್ಲಿಯೇ ನೆಲೆಗೊಳಿಸಿದಂತಹ ಮನಸ್ಸು ಮತ್ತು ಬುದ್ಧಿ, ಇಂಥ ಯಾವ ಭಕ್ತನಿದ್ದಾನೋ ಅವನು ನನಗೆ ಅತ್ಯಂತ ಪ್ರಿಯ. ಯಹ ಭಕ್ತಃ ಸಮೇ ಪ್ರಿಯ, ಯಹ ಮದ್ಭಕ್ತಃ, ಯಾವ ನನ್ನ ಭಕ್ತನು ಅವನು ಸತತಂ ಸಂತುಷ್ಟನಾಗಿ ಯೋಗಿಯಾಗಿ ಯಥಾತ್ಮನಾಗಿ ಯಾವುದೇ ಅಪ್ರಾಮಾಣ್ಯ ಶಂಕೆ ಇಲ್ಲದ ಶುದ್ಧ ತತ್ವಜ್ಞಾನವುಳ್ಳವನಾಗಿ ನನ್ನಲ್ಲಿಯೇ ಮನಸ್ಸು ಬುದ್ಧಿಗಳನ್ನು ಅರ್ಪಿಸ್ತಾನೋ ಅಂಥವನು ನನಗೆ ಅತ್ಯಂತ ಪ್ರೀತಿಪಾತ್ರನಾಗ್ತಾನೆ ಎಂಬುದು ಈ ಶ್ಲೋಕದ ಅಭಿಪ್ರಾಯ. ಯಸ್ಮಾನ್ ನೋದ್ವಿಜತೆ ಲೋಕಃ ಲೋಕಾನ್ ನೋದ್ವಿಜತೆ ಚ ಯಃ ಹರ್ಷಾಮರ್ಷ ಭಯೋದ್ವೇಗೈಃ ಮುಕ್ತೋ ಯಃ ಸ ಚ ಮೇ ಪ್ರಿಯಃ. ಯಾರು ಮುಕ್ತರೋ, ಯಾವುದರಿಂದ ಮುಕ್ತರೋ? ಹರ್ಷಾಮರ್ಷ ಭಯೋದ್ವೇಗೈಃ ಮುಕ್ತಃ. ಹರ್ಷ, ಅಮರ್ಷ, ಭಯ, ಉದ್ವೇಗ ಇವುಗಳಿಂದ ಯಾರು ಮುಕ್ತರಾಗಿದ್ದಾರೋ ಅವರು ನನಗೆ ಅತ್ಯಂತ ಪ್ರಿಯರು. ಯಸ್ಮಾತ್ ಲೋಕಃ ನೋದ್ವಿಜತೆ, ಯಾರಿಂದ ಸಮಾಜವು ಉದ್ವಿಗ್ನಗೊಳ್ಳುವುದಿಲ್ಲವೋ, ಯಸ್ಮಾತ್ ಯಾವನ ದಶೆಯಿಂದ ಲೋಕಃ ಸಮಾಜವು ನ ಉದ್ವಿಜತೆ ಉದ್ವಿಗ್ನಗೊಳ್ಳುವುದಿಲ್ಲವೋ, ಯಹ ಯಾರನು ಲೋಕಾತ್ ಸಮಾಜದಿಂದ ನ ಉದ್ವಿಜತೆ ಉದ್ವೇಗವನ್ನು ಹೊಂದುವುದಿಲ್ಲವೋ ಅಂತಹ ಹರ್ಷಾಮರ್ಷ ಭಯೋದ್ವೇಗೈಃ ಮುಕ್ತಃ. ಹರ್ಷ ಅಮರ್ಷ ಅಂದರೆ ಕೋಪ ಮತ್ತು ಭಯ ಮತ್ತು ಉದ್ವೇಗ ಇವುಗಳಿಂದ ಮುಕ್ತಃ ಯಾರು ಮುಕ್ತನಾಗಿದ್ದಾನೋ ಸಚ ಮೇ ಪ್ರಿಯ, ಅವನು ನನಗೆ ಅತ್ಯಂತ ಪ್ರೀತಿಪಾತ್ರನಾಗಿರ್ತಕ್ಕಂತಹ ವ್ಯಕ್ತಿಯಾಗಿರ್ತಾನೆ ಅಂತ ಈ ಶ್ಲೋಕದ ಅಭಿಪ್ರಾಯ. ಕಿಂಚ ಯಸ್ಮಾಲ್ಲೋಕೋ ನೋದ್ವಿಜತೆ ನ ಬಿಭೇತಿ ಲೋಕಸ್ಯ ಭಯಹೇತು ಯಾಹ ನ ಭವತಿ ಯಶ್ಚ ಸರ್ವಂ ಈಶಾಧೀನಂ ಬುದ್ಧ್ವಾ ಲೋಕಾಜ್ಜನಾತ್ ನ ಉದ್ವಿಜತೆ ಯಶ್ಚ ಹರ್ಷಾಮರ್ಷ ಭಯೋದ್ವೇಗೈಃ ಹರ್ಷೋ ನಾಮ ಸದಾ ಅಧರ್ಮಾಯ ಮನಃಪ್ರವೃತ್ತಿಃ ಅಮರ್ಷೋ ನಾಮ ರೋಷಃ ಉದ್ವೇಗೋ ಅನುಕಂಪಃ ವಿಶೇಷಃ ತೈಃ ಮುಕ್ತಃ ಹೀನಃ. ಇಂತಹ ಹರ್ಷ ಅಮರ್ಷ ಉದ್ವೇಗಗಳಿಂದ ರಹಿತನಾಗಿರ್ತಕ್ಕಂಥವನು ಮೇ ಪ್ರಿಯ ನನಗೆ ಪ್ರೀತಿಪಾತ್ರನಾಗ್ತಾನೆ. ಕಿಂಚ ಯಸ್ಮಾತ್ ಯಾರ ಪ್ರವೃತ್ತಿಯಿಂದ ಲೋಕಃ ಲೋಕವು ನ ಉದ್ವಿಜತೆ ಭಯಪಡುವುದಿಲ್ಲವೋ, ಯಹ ಯಾವನು ಲೋಕಾತ್ ಈ ಲೋಕದಿಂದ ನ ಉದ್ವಿಜತೆ ಉದ್ವೇಗವನ್ನು ಹೊಂದಿಲ್ಲವೋ ಅಂತಹ ಹರ್ಷಾಮರ್ಷ ಭಯೋದ್ವೇಗೈಃ ಮುಕ್ತಃ. ಹರ್ಷ ಅಮರ್ಷ, ಹರ್ಷ. ಹರ್ಷ ಅಂದರೆ ಸುಖಮದ. ಸುಖಮದ ಅಧರ್ಮದಲ್ಲಿ ಉಂಟಾಗತಕ್ಕಂತಹ ಮನಃಪ್ರವೃತ್ತಿ, ಅದು ಹರ್ಷ. ಈ ಹರ್ಷ, ಅಮರ್ಷ ಅಂದರೆ ರೋಷ, ಉದ್ವೇಗ ಅಂದರೆ ಮನಸ್ಸು ಕಂಪಿಸುವುದು, ಏರಿಳಿತಕ್ಕೊಳಗಾಗುವುದು ಅಂತ ಅರ್ಥ. ಹೀಗೆ ಹರ್ಷ ಅಮರ್ಷ ಉದ್ವೇಗಗಳಿಂದ ಹರ್ಷೋ ನಾಮ ಕಿಂಚ ಯಸ್ಮಾತ್ ಲೋಕಃ ನ ಉದ್ವಿಜತೆ, ಯಾವನಿಂದ ಲೋಕವು ಉದ್ವೇಗಗೊಳ್ಳೋದಿಲ್ಲವೋ, ಯಹ ಯಾವನು ಲೋಕಸ್ಯ ನ ಬಿಭೇತಿ ಲೋಕಕ್ಕೆ ಹೆದರುವುದಿಲ್ಲವೋ, ಭಯಹೇತು ನ ಭವತಿ ಭಯಹೇತು ಆಗುವುದಿಲ್ಲವೋ, ಯಶ್ಚ ಯಾವನು ಸರ್ವಂ ಈಶಾಧೀನಂ ಬುದ್ಧ್ವಾ ಎಲ್ಲವೂ ಪರಮಾತ್ಮ ಅಧೀನ ಅಂತ ತಿಳ್ಕೊಂಡವನಾಗಿ ಬುದ್ಧ್ವಾ ತಿಳಿದನಾಗಿ ಲೋಕಾತ್ ಜನರಿಂದ ನ ಉದ್ವಿಜತೆ ಉದ್ವೇಗಗೊಳ್ಳುವುದಿಲ್ಲವೋ, ಯಶ್ಚ ಯಾವನು ಹರ್ಷಾಮರ್ಷ ಭಯೋದ್ವೇಗೈಹಿ ಹರ್ಷೋ ನಾಮ ಮದಾತ್. ಹರ್ಷ ಅಂದರೆ ಮದ, ಅಂದರೆ ಸದಾ ಅಧರ್ಮಾಯ ಮನಃಪ್ರವೃತ್ತಿ, ಅಧರ್ಮದಲ್ಲಿ ಮನಃಪ್ರವೃತ್ತಿ. ಅಮರ್ಷ ಅಂದರೆ ರೋಷ, ಉದ್ವೇಗ ಅನುಕಂಪ ವಿಶೇಷ, ಅನುಕಂಪ ವಿಶೇಷ, ತೈರ್ಮುಕ್ತ. ಹರ್ಷ ಅಮರ್ಷ ಭಯ ಉದ್ವೇಗ ಇವುಗಳಿಂದ ಮುಕ್ತನಾಗಿರತಕ್ಕಂತಹ ಭಕ್ತನು ಸಚ ಇತ್ಯತ್ರ ಭಕ್ತಃ ಇತ್ಯನುಸೂಚ್ಯತೆ. ಸಚ ಭಕ್ತಃ ಅಂತ ಇಟ್ಕೊಳ್ಬೇಕು. ಸಚ ಭಕ್ತಃ ಅಂತಹ ಭಕ್ತನು ಮೇ ಪ್ರಿಯ ನನಗೆ ಪ್ರೀತಿಪಾತ್ರನಾಗಿರ್ತಕ್ಕಂಥವನು. ಹೀಗೆ ಭಕ್ತನಾದವನ ಶೀಲ ಸಂವರ್ಧನೆ ಹೇಗಿರಬೇಕು, ಅವನು ಎಂತಹ ಗುಣಗಳನ್ನು ಅಳವಡಿಸ್ಕೊಳ್ಬೇಕು ಎಂಬ ವಿಚಾರವನ್ನು ಕೃಷ್ಣ ಹೇಳ್ತಾ ಇನ್ನೂ ಮುಂದಿನ ಶ್ಲೋಕಗಳಲ್ಲಿ ತನ್ನ ಭಕ್ತನಾದವ ಎಂತಹ ಗುಣಗಳನ್ನು ಅಳವಡಿಸ್ಕೊಂಡಿರಬೇಕು ಎಂಬುದನ್ನು ಮುಂದಿನ ಶ್ಲೋಕಗಳಲ್ಲಿ ನಿರೂಪಿಸ್ತಾ ಹೋಗ್ತಾನೆ. ಅದನ್ನು ಮುಂದಿನ ಪಾಠದಲ್ಲಿ ನೋಡೋಣ ಅಂತ ಹೇಳ್ತಾ ಈ ದಿನದ ಪಾಠವನ್ನು ಸಮಾಪ್ತಿಗೊಳಿಸ್ತೇನೆ. ಶ್ರೀಕೃಷ್ಣ ಅರ್ಪಣಮಸ್ತು. ಧನ್ಯವಾದಗಳು.